ಸ್ನೇಹಿತರೆ ನಮಸ್ಕಾರ. ನಮಸ್ತೆ ಸರ್.
ನಮಸ್ಕಾರ.
ಇವತ್ತು ಡಿ ಸಿ ಸಿ ಬ್ಯಾಂಕಿಂದ ನಾಮಪತ್ರ ಸಲ್ಲಿಸೋ ಲಾಸ್ಟ್ ಡೇ ಸರ್.
ಹ್ಞೂ
ಇವತ್ತು ತಾವು ನಾಮಪತ್ರ ಸಲ್ಲಿಸ್ತೀರಿ ಅಂತೇಳಿ ಬಹುಜನ ಆಸೆ ಇಟ್ಟಿದ್ರು ಮತ್ತು ನಿರೀಕ್ಷೆ ಮಾಡಿದ್ರು. ಆದ್ರೆ ನೀವು ನಾಮಪತ್ರ ಸಲ್ಲಿಸಲಿಲ್ಲ. ಏನು ಸರ್ ಇದರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಒಂದು, ತಮಗೆ ಕಳೆದ ನಾಲ್ಕು ತಿಂಗಳಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಯಾವ ರೀತಿ ಭಾಳ ಅಡ್ವಾನ್ಸ್ ಆಗಿ ಪ್ಲ್ಯಾನ್ ಮಾಡಿ ಯಾರೂ ಬರದೇ ಇರುವಂಥ ರೀತಿಯಲ್ಲಿ ವಾತಾವರಣವನ್ನು ಯಾವ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಮೊದಲು ನಾನು ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಪ್ರತಿ ತಾಲೂಕಿನಲ್ಲಿ ಕೇವಲ ನೂರಕ್ಕಿಂತ ಕಡಿಮೆ ಇರ್ತಕ್ಕಂಥ ಜನ ಅದು ಮತದಾರರು. ಅಲ್ಲಿ ಯಾವ ರೀತಿ ಚುನಾವಣೆಯನ್ನು ತೊಗೊಂಡು ಹೋದರು ಅಂದರೆ ಅಲ್ಲಿ ಪಿ ಕೆ ಪಿ ಎಸ್ನ ನಿರ್ದೇಶಕರ ಕೈಯಲ್ಲಿ ಚುನಾವಣೆ ಉಳಿಲಿಲ್ಲ ಅನ್ನುವಂಥದ್ದು ಮೊದಲೇದು ನಾನು ನಿಮಗೆ ಜ್ಞಾಪಕ ಮಾಡ್ತೀನಿ.
ಹ್ಞೂ
ಒಂದು ಪಿ ಕೆ ಪಿ ಎಸ್ಸು ಅಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥ ಹನ್ನೆರಡು ಜನ ಬಹುಶಃ ತಮ್ಮ ಪ್ರತಿನಿಧಿಯಾಗಿ ಡಿ ಸಿ ಸಿ ಬ್ಯಾಂಕಿಗೆ ವೋಟ್ ಹಾಕಲಿಕ್ಕೆ, ಮತದಾನ ಮಾಡಲಿಕ್ಕೆ ಯಾರು ಹೋಗ್ಬೇಕನ್ನುವಂಥದ್ದು ಅವ್ರು ನಿರ್ಣಯ ಮಾಡ್ತಾರೆ.
ಹ್ಞೂ ಹ್ಞೂ
ಅದರ ಸ್ಥಳೀಯ ನಮ್ಮ ಪ್ರತಿಸ್ಪರ್ಧಿಗಳು ಅದಕ್ಕೆ ಅವಕಾಶನೇ ಕೊಡಲಿಲ್ಲ.
ಓಕೆ
ಒಂದು, ಯಾವಾಗ ಅಲ್ಲಿ ಡೆಲಿಗೇಷನ್ ಫಾರ್ಮ್ ಕೊಡಲಿಕ್ಕೆ ಪ್ರಾರಂಭ ಮಾಡಿದರು, ಪಕ್ಕದ ಕೋಲೆಯಲ್ಲಿ ಕುಂತು ಅವರೇ ಡೆಲಿಗೇಷನ್ ಫಾರ್ಮನ್ನು ಸಂಗ್ರಹ ಮಾಡಿದರು.
ಓಕೆ
ನಾವು ಆ ಸಂದರ್ಭದಲ್ಲಿ ನಮ್ಮ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಸ್ಥೆಯ ಪ್ರಧಾನ ಕಚೇರಿಯ ಉದ್ಘಾಟನಾ ಸಮಾರಂಭದ ಒತ್ತಡದಲ್ಲಿದ್ದೀವಿ. ಹೀಗಾಗಿ ನಾನು ಅಲ್ಲಿ ಸಮಯವನ್ನು ಕೊಡಲಿಲ್ಲ. ಒಂದು ವೇಳೆ ಸಮಯ ಇದ್ದರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಅದರ ಹಕ್ಕಿರ್ತದೆ ಅವ್ರು ಮಾತ್ರ ತೊಗೊಳ್ಬೇಕು. ಹೀಗಾಗಿ ನಾನು ಅಂಥದ್ದಕ್ಕೆ ಆಸ್ಪದ ಕೊಡೋದಿಲ್ಲ. ಆ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಸಂಸ್ಥೆಯ ನಿರ್ದೇಶಕರು ಅವರಿಗೆ ಡೆಲಿಗೇಷನ್ ಫಾರ್ಮನ್ನು ಕೊಟ್ಟು ಬಂದರು. ಕೊಟ್ಟು ಬಂದ ಮೇಲೆ ಅವ್ರನ್ನೇ ಎಲ್ಲರನ್ನೂ ಆಫೀಸಿಗೆ ಕರೆದು, ತಮ್ಮ ಆಫೀಸಿಗೆ ಕರೆದು ಅವ್ರು ಹೇಳಿದ ಹೆಸರನ್ನು ಆ ಡೆಲಿಗೇಷನ್ ಫಾರ್ಮಲ್ಲಿ ತುಂಬುವಂಥದ್ದು ಮಾಡಿದರು. ಹೀಗಾಗಿ ಅಲ್ಲಿ ಸ್ವಾತಂತ್ರ್ಯ ಉಳಿರ್ಲಿ ಉಳಿಲಿಲ್ಲ. ಮತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಕನಿಷ್ಠ ಸೂಚಕರೊಬ್ಬರಾದರೂ ಇರಬೇಕಾಗ್ತದೆ. ಆದರೆ ಈ ಸಂದರ್ಭದಲ್ಲಿ ಅವರು ಯಾವ ರೀತಿ ಒತ್ತಡದ ತಂತ್ರ ಹಾಕಿರೋ ಅನ್ನುವಂಥದ್ದು ಒಂದು ಗಮನಕ್ಕೆ ತರ್ತೀನಿ ನಿಮಗೆ. ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತ ಮಾರುತಿ ತೋಳ್ಮರಡಿ ನನ್ನ ಜೊತೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಅವರು ಹಾಲು ಮತ್ತು ಸಮಾಜದ ಹಿಂದುಳಿದ ವರ್ಗದ ನಾಯಕರಾಗಿದ್ದರು. ಅವರು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗ್ತಿರಲಿಲ್ಲ. ಅಲ್ಲಿಯೂ ಕೂಡ ಅವರು ಇತ್ತೀಚೆಗೆ ಹೃದಯಾಘಾತದಿಂದ ನಿಧನ ಹೊಂದಿದರು. ಆ ನಿಧನ ಹೊಂದಿದಂಥ ಸಂದರ್ಭದಲ್ಲಿ ಆ ಸೂತಕದ ಮನೆಯಲ್ಲೂ ಕೂಡ ಆ ಅವರ ಮಕ್ಕಳಿಗೆ ಒತ್ತಡ ಹಾಕಿ ಅಲ್ಲಿ ಡೆಲಿಗೇಷನ್ ಫಾರ್ಮನ್ನು ಒಯ್ಯುವಂಥದ್ದನ್ನು ಮಾಡಿದರು. ಒಂದು ರೀತಿ ಭಯದ ವಾತಾವರಣ, ಯಾರೂ ಡೆಲಿಗೇಷನ್ ಫಾರ್ಮ್ ಕೊಡಲಿಲ್ಲ ಅಂದ್ರೆ ಮುಂದೆ ಬಹುಶಃ ನಾವು ಸಂಸ್ಥೆ ನಡೆಸೋದು ಕಠಿಣ ಆಗ್ತದೆ ಅನ್ನುವಂಥ ಒಂದು ಭಯದ ವಾತಾವರಣದಲ್ಲಿ ಬಹುತೇಕ ಎಲ್ಲರೂ ಫಾರ್ಮನ್ನು ಕೊಟ್ಟರು. ಕೊನೆಗೆ ನಾನು ನನ್ನ ಆ ಯಾವ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿಯ ಪ್ರಧಾನ ಕಚೇರಿ ಉದ್ಘಾಟನೆ ಆದಮೇಲೆ ಕುಂತು ನಾನು ಅಧ್ಯಯನ ಮಾಡಿದೆ, ಹಲವಾರು ಜನರನ್ನು ಸಂಪರ್ಕ ಮಾಡಿದೆ. ಬಹುತೇಕ ಜನರಿಗೆ ಇದು ಮನಸ್ಸಿಗೆ ಇರಲಿಲ್ಲ. ಅಂದರೆ ಈ ರೀತಿ ವ್ಯವಸ್ಥೆಯನ್ನು ಜಾರಿಗೆ ತಂದಿರುವಂಥದ್ದು, ಅವರಿಗೆ ಹಣ ಹಂಚೋದು ಹಣ ಹಂಚುವಂಥದ್ದು ಕೂಡ ಯಾರಿಗೂ ಮನಸ್ಸಿಗೆ ಇರಲಿಲ್ಲ. ಹೀಗಾಗಿ ನನಗೆ ಹೇಳಿದರು ಎಲ್ಲರೂ, ಇಲ್ಲ ನೀವು ವಿನಂತಿ ಮಾಡ್ತೀವಿ, ದಯವಿಟ್ಟು ನೀವು ಕಂಟೆಸ್ಟ್ ಮಾಡಿರಿ. ಕಂಟೆಸ್ಟ್ ಮಾಡಿ ನಾನೇನು ಕೇಳಿದೆ, ನೀವು ಯಾರಾದರೂ ಕಂಟೆಸ್ಟ್ ಮಾಡಿದರೆ ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ. ಯಾಕಂದರೆ ಕಳೆದ ಬಾರಿ ನನ್ನ ಮಗ ಇದ್ದ, ಪ್ರತಿ ಸಲ ನಾವು ಕೇಳೋದು ಚಲೋ ಅಲ್ಲ, ನೀವು ಕಂಟೆಸ್ಟ್ ಮಾಡಿರಿ ಅಂತೇಳಿ. ಇಲ್ಲ, ನಮ್ಗೆ ಯಾರಿಗೂ ಕಂಟೆಸ್ಟ್ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ನಮ್ಮದು ಎಲ್ಲ ಡೆಲಿಗೇಷನ್ ಫಾರ್ಮ್ ತೊಗೊಂಡ್ಬಿಟ್ಟಾರ, ಉಳಿದು ನಿಮ್ದು ಒಂದೇ ಡೆಲಿಗೇಷನ್ ಉಳ್ದದ. ಹೀಗಾಗಿ ಏನಾದರೂ ಕಷ್ಟಪಟ್ಟು ನೀವು ಸೂಚಕರನ್ನ ಗುರುತಿಸಿಕೊಂಡು ನೀವು ಕಂಟೆಸ್ಟ್ ಮಾಡಿದ್ರೆ ನಾವು ವೋಟ್ ಹಾಕ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಹೀಗಾಗಿ ನಾನು ಪ್ರತಿ ಅಂದರೆ ಮತ್ತೊಂದು ನಕಲು ಪ್ರತಿಯನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಿದೆ. ಇಲ್ಲಿ ಡಿ ಸಿ ಅವ್ರನ್ನ ಸಂಪರ್ಕ ಮಾಡಿದೆ. ಅವ್ರು ಹೇಳಿದರು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಹಿಂಬರ ಕೊಟ್ಟರು ನಮಗೆ ಅರ್ಜಿ ಕೊಟ್ಟ ಮೇಲೆ.
ಅಂದರೆ ನೀವು ನಾಮಪತ್ರ ಸಲ್ಲಿಸ್ಬೇಕಾದ್ರೆ ಒಬ್ಬ ಸೂಚಕರು ಬೇಕಾಗತ್ತೆ.
ಸೂಚಕ ಬೇಕು, ಆ ಸೂಚಕಗೆ ಡೆಲಿಗೇಷನ್ ಫಾರ್ಮು ಒತ್ತಾಯಪೂರ್ವಕ
ಎಲ್ಲ ಖಾಲಿ ಮಾಡಿದ್ರು ಅವರು.
ಖಾಲಿ ಮಾಡಿದರು ನಮ್ಮ ಪ್ರತಿಸ್ಪರ್ಧಿಗಳು. ಹೀಗಾಗಿ ನಾನು ಇನ್ನೊಂದು ಕಾಪಿ ಕೊಡಬೇಕಂತೇಳಿ ಡಿ ಸಿ ಅವ್ರಿಗೆ ಒತ್ತಾಯ ಮಾಡಿದಾಗ ಡಿ ಸಿ ಅವ್ರು ಹೇಳಿದರು, ಅದಕ್ಕೆ ಹಿಂಬರ ಕೊಟ್ಟರು, ನಾವು ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ. ಹೀಗಾಗಿ ಅನಿವಾರ್ಯ ನಾನೇನಾಯಿತು, ಹೈಕೋರ್ಟಿಗೆ ಹೋಗ್ಬೇಕಾಯ್ತು. ಆ ಸಂಬಂಧಪಟ್ಟಂಥ ಪಾರ್ಟಿ ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ಗೆ ಹೋದ್ಮೇಲೆ ಹೈಕೋರ್ಟ್ ಆದೇಶ ಮಾಡಿತು, ಇಲ್ಲ ಅವ್ರ ಚುನಾವ ಅವ್ರ ಹಕ್ಕದು ಮತದಾನ ಮಾಡುವಂಥದ್ದು, ಸೂಚಕ ಆಗುವಂಥದ್ದು ಮತ್ತು ಎಲೆಕ್ಷನ್ ಕಂಟೆಸ್ಟ್ ಮಾಡುವಂಥದ್ದು. ಯಾರು ಮತದಾರ ಪಟ್ಟಿಯೊಳಗೆ ಹೆಸರದ ಅವ್ರದ್ದು ಹಕ್ಕದ, ಅವರಿಗೆ ನೀವು ವಾಪಸ್ ಕೊಡಬೇಕು ಡೆಲಿಗೇಷನ್ ಪಾರ್ಟ್. ಒಂದು ವೇಳೆ ಅವ್ರು ಕಳ್ಕೊಂಡಿದ್ರೆ ಡೂಪ್ಲಿಕೇಟ್ ಕೊಡಬೇಕು ಅನ್ನುವಂಥದ್ದು ಆದೇಶ ಆಯಿತು, ಹೈಕೋರ್ಟ್ ಆದೇಶ ಆಯಿತು.
ಹೈಕೋರ್ಟ್ ಆದೇಶ ಆದ್ರಿ ಇದು ಯಾವತ್ತು ಇದು?
ಒಂಬತ್ತನೇ ತಾರೀಕು ಹೈಕೋರ್ಟ್ ಆದೇಶ ಆಯಿತು.
ಹ್ಞೂ
ನಾವು ಹತ್ತನೇ ತಾರೀಕು ನಾಮಿನೇಷನ್ ಮಾಡೋದು ಪ್ಲ್ಯಾನ್ ಮಾಡಿಕೊಂಡು ಒಂಬತ್ತನೇ ತಾರೀಕು ರಾತ್ರಿ ಈ ಆದೇಶ ಆಗಿದ್ದು ನಮ್ಮ ಪ್ರತಿಸ್ಪರ್ಧಿಗಳಿಗೆ ಗೊತ್ತಾಗಿ ನಮ್ಮ ಯಾರು ಸೂಚಕ ಅಭ್ಯರ್ಥಿ ಇದ್ದರು, ಭಾನ್ಸಿ ರಾಯಪ್ಪ ಭಾನ್ಸಿ, ಬೈರ್ನಟ್ಟಿ ಪಿ ಕೆ ಪಿ ಎಸ್ನವರು ಅವರು, ಅವ್ರನ್ನ ರಾತ್ರೋರಾತ್ರಿ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗುವಂಥದ್ದು ಮಾಡಿದರು. ಆ ವ್ಯಕ್ತಿ ನನಗೆ ಹನ್ನೆರಡು ಗಂಟೆಗೆ ಫೋನ್ ಮಾಡ್ತಾನೆ, ಇಲ್ಲ ನನ್ನ ಮೇಲೆ ಅಟ್ಯಾಕ್ ಆಗಿದೆ, ನನಗೆ ಒಯ್ತಾ ಇದ್ದಾರೆ ಅಂತೇಳಿ.
ಹ್ಞೂ
ನಾನು ತಕ್ಷಣ ಸ್ಥಳೀಯ ಪೊಲೀಸರು ಇದಕ್ಕೆ ಹೆಲ್ಪ್ ಮಾಡಲಿಕ್ಕಿಲ್ಲ ಅಂತೇಳಿ ಎಸ್ ಪಿ ಅವ್ರನ್ನ ಸಂಪರ್ಕ ಮಾಡಿದೆ. ಅಷ್ಟು ರಾತ್ರಿಯಲ್ಲೂ ಕೂಡ ಎಸ್ ಪಿ ಅವ್ರು ಎದ್ದು ನನ್ನ ಫೋನ್ ರಿಸೀವ್ ಮಾಡಿ ಏನಾಗಿದೆ ಎಂ ಪಿ ಸಾಹೇಬ್ರು ಅಂತ ಕೇಳಿದರು. ನಾನು ಹೇಳಿದೆ, ನಮ್ಮ ಅಭ್ಯರ್ಥಿಯನ್ನು ಈ ರೀತಿ ಕಿಡ್ನ್ಯಾಪ್ ಆಗಿದ್ದಾರೆ ಅಂತೇಳಿ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಅವ್ರದ್ದು ಫೋನ್ ನಂಬರ್ ಕೊಡ್ತೀನಿ ನಿಮ್ಗೆ, ಲೊಕೇಶನ್ ಸರ್ಚ್ ಮಾಡಿರಿ, ಆ ಏರಿಯಾದಾಗ ನಿಮ್ಮ ಪೊಲೀಸ್ ಸ್ಟೇಷನ್ ಯಾವುದದ ಅವರಿಗೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋಕೆ ಹೇಳ್ರಿ, ಮತ್ತು ಏರಿಯಾ ನಮಗೂ ಕೊಟ್ಟರೆ ನಾವು ಹೋಗಿ ಅವರಿಗೆ ರಕ್ಷಣೆ ಕೊಡ್ತೀವಿ ಅಂತೇಳಿ. ಅವರು ಹೇಳಿದರು, ಇದು Gokak A P M C ಎದುರುಗಡೆ ಅದು ಬರ್ತಾಯಿದೆ, ಹೀಗಾಗಿ ನಾನು ಅಲ್ಲಿ ಪೊಲೀಸರಿಗೆ ಹೇಳ್ತೀನಿ ಅಂತ ಹೇಳಿದರು ಅವರು. ಅದಾದಮೇಲೆ ತಕ್ಷಣ ಅವ್ನ ಮೊಬೈಲ್ ಸ್ವಿಚ್ ಆಫ್ ಆಯಿತು ನಮ್ಮ ಅಭ್ಯರ್ಥಿ. ಮೊಬೈಲ್ ಸ್ವಿಚ್ ಆದ ಆದ ನಂತರ ಏನು ಮಾಡ್ಬೇಕು ನಮ್ಗೆ ತಿಳಿಲಿಲ್ಲ.
ಹ್ಞೂ
ನಾವು ಅವ್ರ ಮನೆಯವ್ರಿಗೆಲ್ಲ ಕೇಳಿದ್ವಿ ಏನಾಗಿದೆ ಅಂತೇಳಿ. ಅಲ್ಲಿ ರೈತ ಸಂಘಟನೆ ಒಬ್ಬ ವ್ಯಕ್ತಿ ಹೇಳಿದರು, ಉಂದ್ರಿ ಪದ್ಮಸಾಗರ್ ಉಂದ್ರಿ ಹೇಳಿದರು, ಇಲ್ಲ ನಮ್ಮ ಮನೆ ಎದುರುಗಡೆ ಬಂದರು, ಅವ್ರನ್ನ ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡಿದರು, ನಾವು ಅವ್ರನ್ನ ಜೀಪ್ನಾಗ ಕರ್ಕೊಂಡು ಸೇಫಾಗಿ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ, ಆದರೆ ಅವ್ರು ನಮ್ಮ ನಮ್ಮ ಫಾಲೋ ಮಾಡಕತ್ತಿದ್ದರಿಂದ ನಮ್ಮ ಮೇಲೆ ಅಟ್ಯಾಕ್ ಆಗ್ತಾ ಇರೋದ್ರಿಂದ ನಾವು ಅವ್ರನ್ನ ಕಬ್ಬಿನ ಪಡೆದಾಗ ಬಿಟ್ಟಿವಿ ಅಂತೇಳಿ. ಅದಾದ ನಂತರ ಮತ್ತು ಹೊರಗಡೆ ಬಂದು ಅವ್ರನ್ನ ತೊಗೊಂಡು ಹೋದರು ಅನ್ನುವಂಥದ್ದು ಅವ್ರು ಹೇಳಿದರು. ನಾನು ಹೇಳಿದೆ ತಕ್ಷಣ ಹಂಗಾರ ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಮಾಡ್ರಪ್ಪ ಮನೆಯವರು, ಇದು ಒಳ್ಳೇದಲ್ಲಿದು, ಇದು ಶಕ್ತಿ ಪ್ರದರ್ಶನ ಆಗು ಆಗ್ತದೆ, ಈಗ ಆಗಬಾರ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ, ನೀವು ಕಂಪ್ಲೇಂಟ್ ಮಾಡ್ರಿ ಅಂತ ನಾನು ವಿನಂತಿ ಮಾಡಿದೆ. ಅವ್ರು ಹೆದರಿಬಿಟ್ರು ಕಂಪ್ಲೇಂಟ್ ಮಾಡಲಿಕ್ಕೆ. ಮತ್ತು ನಾನು ಎಸ್ ಪಿ ಅವ್ರಿಗೆ ಮಾತಾಡಿದೆ, ಏನು ಮಾಡ್ಬೇಕಂತೇಳಿ. ಇಲ್ಲ ಅವ್ರ ಮನೆಯವರು ಮಾಡಬೇಕಾಗ್ತದೆ, ಬೇರೆಯವ್ರು ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ. ಹೀಗಾಗಿ ನಾನು ಬೆಳಗ್ಗೆ ಮತ್ತು ಎಸ್ ಪಿ ಅವ್ರನ್ನ ಸಂಪರ್ಕ ಮಾಡಿ ಅವ್ರು ಎಲ್ಲಿದ್ದಾರೆ ಏನಿದ್ದಾರೆ ಹುಡುಕಿ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಅವ್ರನ್ನ ನಮ್ಮ ವಶಕ್ಕೆ ತೊಗೊಳ್ಳಿಕ್ಕೆ ಆಗಲಿಲ್ಲ. ಹೀಗಾಗಿ ಅದಾದ ಮೇಲೇನೂ ಕೂಡ ಮತ್ತು ಒಬ್ಬರು ಸದಸ್ಯರನ್ನ ನಾವು ಸಂಪರ್ಕ ಮಾಡಿ ಅವ್ರ ಮುಖಾಂತರ ಮತ್ತು ಹೈಕೋರ್ಟಿಗೆ ಹೋಗುವಂಥ ಪ್ರಯತ್ನ ಮಾಡಿದ್ವಿ. ನಾವು ಯಾವುದೇ ಪರಿಸ್ಥಿತಿಯೊಳಗೆ ನಾಮಪತ್ರ ಸಲ್ಲಿಸಬೇಕು, ಒಂದು ಪ್ರಜಾತಂತ್ರ ವ್ಯವಸ್ಥೆಯೊಳಗೆ ಇದು ಚುನಾವಣೆ ಆಗಬೇಕು, ಜನ ಯಾರಿಗೆ ಅವಕಾಶ ಕೊಡ್ತಾರೆ ಕೊಡಲಿ, ಇದು ಒನ್ ಸೈಡೆಡ್ ಆಗಬಾರ್ದು ಅಂತೇಳಿ ನಾವು ಮತ್ತೊಬ್ಬರ ಹೆಸರ ಮೇಲೆ ಮತ್ತು ಹೈಕೋರ್ಟಿಗೆ ಹೋಗುವಂಥ ಪ್ರಯತ್ನ ಮಾಡಿದ್ವಿ.
ಹ್ಞೂ ಹ್ಞೂ
ದುರ್ದೈವದಿಂದ ಏನಾಯಿತು, ಶುಕ್ರವಾರ ದಿನ ಹೈಕೋರ್ಟು ಅರ್ಧ ದಿನ ಮಾತ್ರ ಕೆಲಸ ಮಾಡಿತು.
ಹ್ಞೂ
ನಮ್ಮ ಅಪ್ಲಿಕೇಶನ್ ಅಡ್ಮಿಟ್ ಆಯಿತು, ಆದರೆ ಮಧ್ಯಾಹ್ನ ಬೆಂಚ್ ಅಸೆಂಬಲ್ ಆಗಲಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ನಮ್ಮದು ಎನ್ಕ್ವೈರಿ ಬರಲಿಲ್ಲ, ನಮಗೆ ಎರಡನೇ ವ್ಯಕ್ತಿಯಿಂದ ಆ ಸೂಚನೆ ಬರಲಿಲ್ಲ. ಹೀಗಾಗಿ ನಮಗೆ ನಾಮಪತ್ರ ಸಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ.
ಈ ಕಾರಣದಿಂದ ನೀವು ನಾಮಪತ್ರ ಸಲ್ಲಿಸಲಿಲ್ಲ.
ಎಸ್,
ಒಳ್ಳೇದು ಒಳ್ಳೇದು. ಯಾಕೆ ಹಿಂಗೆ ಆಗತೈತ್ರಿ ಇದು?
ಇಲ್ಲ, ಒಂದು ನಮ್ಮ ಮೂಡಲಗಿ ಮತ್ತು ಗೋಕಾಕ್ ತಾಲೂಕಿನಲ್ಲಿ ಯಾರೂ ನಮಗೆ ಪ್ರತಿಸ್ಪರ್ಧಿ ಇಲ್ಲದೇ ನಾವು ಜಯ ಗಳಿಸ್ಬೇಕನ್ನುವಂಥ ಒಂದು ಮನೋಸ್ಥಿತಿಯಲ್ಲಿ ಅವರಿದ್ದಾರೆ.
ಹ್ಞೂ Jarkiholi ಅವರು.
ಯಾವುದೇ ಚುನಾವಣೆ ಬಂದರೂ ಕೂಡ, ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕಾ ಪಂಚಾಯತ್ ಇರ್ಬೋದು, ಬೇರೆ ಯಾವುದೇ ಚುನಾವಣೆ ಇರ್ಬೋದು, ನಾವು ಹೇಳಿದವರು ಗೆಲ್ಲಬೇಕು, ನಮ್ಮ ಪ್ರತಿಸ್ಪರ್ಧಿ ಯಾರೂ ಇರಬಾರ್ದು ಅಂಥೇಳಿ ಇಡೀ ವ್ಯವಸ್ಥೆಯಲ್ಲಿ ಪ್ರತಿಸ್ಪರ್ಧಿಗಳೇ ಇಲ್ಲದಂಥ, ಅಪೋಸಿಷನ್ನೇ ಇಲ್ಲದಂಥ, ವಿರೋಧ ಪಕ್ಷದ ನಾಯಕರೇ ಇಲ್ಲದಂಥ ಒಂದು ವ್ಯವಸ್ಥೆಯನ್ನು ಅವ್ರು ನಿರ್ಮಾಣ ಮಾಡಿಕೊಂಡಂಥ ಕಾರಣದಿಂದ ಈ ರೀತಿ ಅಲ್ಲಿ ಸ್ಥಿತಿ ಆಗ್ತದೆ.
ಹ್ಞೂ
ಜನ ಭಯದಿಂದ ಅಲ್ಲಿ ಈ ರೀತಿ ಚಟುವಟಿಕೆಯಲ್ಲಿ ಭಾಗವಹಿಸೋದು ಭಾಳ ಕಡಿಮೆ ಆಗಿಬಿಟ್ಟದ. ಹೀಗಾಗಿ ನಾನು ಒಬ್ಬ ಜವಾಬ್ದಾರಿಯುತ ಸಂಸದನಾಗಿ, ಅವ್ರು ನಮ್ಮ ಪಕ್ಷದವರಿದ್ದರೂ ಕೂಡ ಯಾವುದೇ ಪಕ್ಷ ಇರಲಿ, ಈ ಈ ಪ್ರಜಾಪ್ರಭುತ್ವದ ಸೌಂದರ್ಯ ಎಲ್ಲಿದೆ ಅಂದ್ರೆ ಡೆಮೋಕ್ರಸಿ ಆಫ್ ಬ್ಯೂಟಿ ಅಪೋಸಿಷನ್ನಲ್ಲೇ ಇದೆ. ಯಾವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಸರಿದಾರಿಗೆ ಬರ್ತದಂದ್ರೆ ವಿರೋಧ ಪಕ್ಷ ಸ್ಟ್ರಾಂಗ್ ಇದ್ದಾಗ ಬರ್ತದೆ. ಆದರೆ ಅದಕ್ಕೆ ಅಪೋ ಅವಕಾಶನೇ ಇಲ್ಲ. ಹೀಗಾಗಿ ನಾನು bjp ಸದಸ್ಯನಾಗಿಯೂ ಕೂಡ ಇದನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಸರಿದಾರಿ ತರ್ತಕ್ಕಂಥ ಪ್ರಯತ್ನವನ್ನು ನನ್ನ ಕಡೆಯಿಂದ ಕಾಲ ಕಾಲಕ್ಕೆ ನಾನು ಮಾಡ್ತಾಯಿರ್ತೀನಿ. ಮತ್ತು ಡಿ ಸಿ ಸಿ ಬ್ಯಾಂಕು ನಾನು ಗಮನಿಸಿದಂಗೆ ಬಹುಶಃ ಅದು ನೂರು ವರ್ಷದ ಇತಿಹಾಸ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಈ ವರ್ಷ ಏನು ಇಷ್ಟು ಘಟನಾವಳಿಗಳು ನಡೆದು, ಯಾವ ವರ್ಷವೂ ಕೂಡ ಇಷ್ಟು ಘಟನಾವಳಿ ನಡೆದಿಲ್ಲ. ಒಂದು ಸೌಹಾರ್ದಯುತ ವಾತಾವರಣದಲ್ಲಿ ಚುನಾವಣೆ ನಡೀತದೆ. ಚುನಾವಣೆ ಆಗಿಲ್ಲ ಅಂದ್ರೆ ಅವಿರೋಧ ಆಯ್ಕೆ ಆಗ್ತದೆ. ಕಳೆದ ಬಾರಿ ನಾವೆಲ್ಲ ಕುಂತು ಅವಿರೋಧನ ಆಯ್ಕೆ ಮಾಡಿದ್ವಿ, ಅದು ಪಾರ್ಟಿ ಮಧ್ಯಪ್ರವೇಶ ಮಾಡಿತ್ತು. ಈ ಬಾರಿ ಯಾವುದೇ ಪಾರ್ಟಿ ಮಧ್ಯಪ್ರವೇಶ ಮಾಡಲಿಲ್ಲ. ಹೀಗಾಗಿ ಸ್ಥಳೀಯ ನಾಯಕರೇ ತಮ್ಮ ಮುಂಗೈ ತಾಕತ್ತಿಗೆ ತಮ್ಮ ಶಕ್ತಿ ಅನುಸಾರ ಏನೇನು ಮಾಡಬೇಕು ಆ ಪ್ರಯೋಗಗಳನ್ನು ಮಾಡಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಗೆಲ್ಲುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಇದು ಒಂದು ದುರ್ದೈವದ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹುತೇಕ ಸಕ್ಕರೆ ಕಾರ್ಖಾನೆ ಮಾಲೀಕರು ಜಾಸ್ತಿ ಅಲ್ಲಿ ಪ್ರವೇಶ ಮಾಡೋದ್ರಿಂದ ಬಹುಶಃ ರೈತ ಪರವಾದಂಥ ನಿಲುವುಗಳನ್ನು ತಗೊಳ್ಳಿಕ್ಕೆ ಎಲ್ಲೋ ತೊಂದರೆ ಆಗ್ತದೆ ಅನ್ನುವಂಥ ಒಂದು ಮುನ್ಸೂಚನೆ ಅಂತ ನನಗನ್ನಿಸ್ತದೆ.
ಅಂದರೆ ಈಗೆಲ್ಲ ಸ್ಪರ್ಧೆ ಮಾಡಿದಂಥವ್ರು ಬಹುತೇಕರ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಓನರ್ಸ್ ಅದಾರ ಅಂತೀರಿ
ಬಹುತೇಕ ಓನರ್ಸ್ ಅದಾರೆ ಜಾಸ್ತಿ. ಹೀಗೆ ಹೀಗಾಗಿ ಇದು ಮ್ಯಾಕ್ಸಿಮಮ್ ರೈತರಿಗೆ ನಾವು ಅವಕಾಶ ಕೊಡಬೇಕು.
ಎಲ್ಲರೂ.
ಆದರೆ ಕಾರ್ಖಾನೆಗಳು ಬಂದು ಅಂತಂದ್ರೆ ಒಂದು ಸಲ ಲಾಕೌಟ್ ಆದ್ರೆ, ಹಿಂದಿನ ಉದಾಹರಣೆ ಇದಾವೆ ನಮ್ಮ ಕಡೆ, ಯಾವುದು ನಮ್ಮ ಭಾಗ್ಯಲಕ್ಷ್ಮಿ ಸಕ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಇರ್ಬೋದು, ಈ ರೀತಿ ಹಲವಾರು ಕಾರ್ಖಾನೆಗಳು ಇವತ್ತು ಎಲ್ಲೆಲ್ಲಿ ಸಾಲ ತೊಗೊಂಡಿದಾರೆ ಆ ಸಾಲವನ್ನು ವಾಪಸ್ ಕೊಡುವಲ್ಲಿ ಎಲ್ಲೋ ವಿಫಲರಾಗಿದ್ದರಿಂದ ಬ್ಯಾಂಕಿಗೆ ಅದು ಬರ್ಡನ್ ಆಗ್ತದೆ.
ಹ್ಞೂ
ಈಗ ಸಂಖ್ಯೆ ಕಡಿಮೆ ಇರೋದ್ರಿಂದ ಕಡಿಮೆ ಆಗಿರ್ಬೋದು. ಮುಂದೊಂದು ದಿನ ಜಾಸ್ತಿ ಸಕ್ಕರೆ ಕಾರ್ಖಾನೆಗಳ ಸಾಲ ತೊಗೊಂಡು ಲಾಕ್ ಲಾಸ್ ಆದವು ಅಂದ್ರೆ, ಲಾಕೌಟ್ ಆದವು ಅಂದ್ರೆ ಆ ಸಂದರ್ಭದೊಳಗೆ ಭಾಳ ದೊಡ್ಡ ಅಮೌಂಟು, ಯೂಸ್ ಅಮೌಂಟು ಈ ಇಂಡಸ್ಟ್ರಿಗಳಿಗೆ ಹೋದವು ಅಂದ್ರೆ ಬಹುಶಃ ಬ್ಯಾಂಕಿಗೆ ಅದು ಹೊಡೆತ ಆಗುವಂಥ ಒಂದು ಸಂದರ್ಭ ಅದ.
ಅಂದರೆ ಈಗಿನ ಡೈರೆಕ್ಟರ್ ಆದಂಥವ್ರು ರೈತರಿಗಿಂತಲೂ ಎಲ್ಲರೂ ಇಂಡಸ್ಟ್ರಿಯಲಿಸ್ಟ್ ಅದಾರ ಅಂದಂಗೆ ಆತ್ರ ಎಲ್ಲರೂ.
ನೋಡ್ರಿ, ನೀವು ಲಿಸ್ಟ್ ತೆಗೆದು ನೋಡ್ರಿ ಒಂದು ಸಲ ಯಾರ್ಯಾರು ಅದಾರ ಅಂತೇಳಿ ನಿಮ್ಗೆ ಗಮನಕ್ಕೆ ಬರ್ತದೆ.
ಹಾಂ,
ಪ್ರತಿಯೊಬ್ಬರಿಂದೂ ಒಂದೊಂದು ಕಾರ್ಖಾನೆ ಅದ.
ಇನ್ನು ಮುಂದೆ ಹೆಂಗೆ ಸರ್ ಇದು?
ನೋಡೋಣ, ಇದು ಸಾರ್ವಜನಿಕ ಜೀವನದೊಳಗೆ ಪ್ರತಿಯೊಂದು ವ್ಯವಸ್ಥೆಗೂ ನಾವು ಹೋರಾಟ ಮಾಡಬೇಕಾಗ್ತದೆ. ಬಹುಶಃ ಜನರನ್ನೂ ಕೂಡ ಅಣಿಗೊಳಿಸ್ಬೇಕಾಗ್ತದೆ. ಎಲ್ಲಿ ತನಕ ಜನ ಈ ವ್ಯವಸ್ಥೆಗೆ ಹೆದರಿ ಸುಮ್ಮ ಕೊಡ್ತಾರೆ, ಇಂಥ ವ್ಯವಸ್ಥೆ ಮತ್ತು ಬೆಳೀತದೆ. ಜನ ಹೆದರ್ಲಾರ್ದೆ ಯಾರು ಲೀಡ್ ತೊಗೋತಾರ ಅಂಥವ್ರಿಗೆ ಸಪೋರ್ಟ್ ಮಾಡಿರಂದ್ರೆ ಈ ವ್ಯವಸ್ಥೆಯನ್ನು ಸರಿದಾರಿ ತರಲಿಕ್ಕೆ ಸಾಧ್ಯ ಅದ.
ಒಳ್ಳೆ ಸರ್. ಆಮೇಲೆ ನೀವು ಇದು ಜನರಲ್ ಇದ್ರಕ್ಕೆ ಆಯ್ತು ರೀ, ಅಂದರೆ ತಾಲೂಕಾ ಪಿ ಕೆ ಪಿ ಎಸ್ನ ಸ್ಪರ್ಧೆ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಆಗಲಿಲ್ಲ ಅನ್ನೋದು ಒಂದು. ಅದು ಬಿಟ್ಟು ನೀವು ಅದರ್ಸಿಂದ ಸ್ಪರ್ಧೆ ಮಾಡ್ತಾರಂತನೂ ನಿರೀಕ್ಷೆ ಇತ್ತು.
ಅಲ್ಲ, ಒಂದು ಅದರ್ಸ್ದಿಂದ ಇಡೀ ಜಿಲ್ಲೆ ವ್ಯಾಪ್ತಿ ಅದ ಅದಕ್ಕೆ.
ಹ್ಞೂ
ಮತ್ತು ಒಂದು ಐದಾರು ನಮೂನಿ ಸಂಘ ಸಂಸ್ಥೆಗಳದಾವೆ.
ಓಕೆ.
ಅದು ಅರ್ಬನ್ ಸೊಸೈಟಿ ಇರ್ಬೋದು, ಡೈರಿ ಸೊಸೈಟಿಗಳಿರ್ಬೋದು, ಅಥವಾ ವೇವರ್ ಸೊಸೈಟಿ ಇರ್ಬೋದು, ಇಂಡಸ್ಟ್ರಿಯಲ್ ಸೊಸೈಟಿ ಇರ್ಬೋದು, ಈ ರೀತಿ ಬೇರೆ ಬೇರೆ ಸೊಸೈಟಿಗಳಿರೋದ್ರಿಂದ ಸಾವಿರಕ್ಕಿಂತ ಜಾಸ್ತಿ ಮತದಾರರು ಅಲ್ಲಿ ಅರ್ಹರಾಗಿರೋದ್ರಿಂದ ಹದಿನೈದು ತಾಲೂಕಿಗೆ ನಾವು ಪ್ರವಾಸ ಮಾಡಬೇಕಾಗ್ತದೆ, ಮತದಾರರನ್ನ ವಿಶ್ವಾಸ ತಗೋಬೇಕಾಗ್ತದೆ.
ಹ್ಞೂ
ಆ ಥರದ ಯಾವುದೇ ತಯಾರಿ ನಮ್ಮ ಕಡೆ ಈ ಸಲ ಆಗಿರಲಿಲ್ಲ. ಕಾರಣ ಏನು ಅಂತಂದ್ರೆ ಅನೇಕ ಜನರ ಮುಖಂಡರ ಹೆಸರು ಓಡಾಡ್ತಾ ಇತ್ತಲ್ಲಿ. ಹೀಗಾಗಿ ಅವ್ರು ನಿಲ್ಲಿ, ನಾನು ಕಳೆದ ಬಾರಿ ಆ ಕ್ಷೇತ್ರದಿಂದ ನಮ್ಮ ಮಗ ಸ್ಪರ್ಧೆ ಮಾಡಿದ್ದ, ಈ ಸಾರಿ ಯಾರ್ಯಾರು ನಿಲ್ತಾರೆ ಹೊಸಬರಿಗೆ ಅವಕಾಶ ಸಿಗಲಿ ಅನ್ನುವಂಥ ಕಾರಣದಿಂದ ನಾವು ಬಿಟ್ಟಿದ್ದೀವಿ. ಆದರೆ ಕೊನೆಗೇನಾಯಿತು, ಅವರೆಲ್ಲರ ಹೆಸರು ತೆಗೆದು ಮತ್ತೊಬ್ಬ ಉದ್ಯಮಿ ಅವ್ರದ್ದು ಕೂಡ ಹೆಸರಲ್ಲಿ ಬಂತು, ಚನ್ನರಾಜ್ ಹಟ್ಟಿಹೊಳಿ ಅವ್ರದ್ದು. ಹೀಗಾಗಿ ಕೊನೆ ಹಂತದಲ್ಲಿ ನಾವು ಪ್ರಯತ್ನ ಮಾಡೋದು ಸೂಕ್ತ ಅಲ್ಲ ಅಂಥೇಳಿ ನಾನು ಈ ಚುನಾವಣೆಯಿಂದ ದೂರ ಸರಿಯುವಂಥ ಪ್ರಯತ್ನವನ್ನು ಮಾಡಿದೆ.
ಓಹೋ ಹೋ. ಅಂದರೆ ನಿಮಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ನಾನೇ ಅನ್ನುವಂಥ ಲಿಂಗಾಯತ್ ಲೀಡರ್ಗಳು ಸಪೋರ್ಟ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕಿದ್ರೇ ಹೆಂಗೆ ರೀ?
ಇಲ್ಲ, ಒಂದು ಹದಿನೈದು ತಾಲೂಕಿನಿಂದ ಇದೊಂದು ಲಿಂಕ್ ಮೇಲೆ ಬರಬೇಕಾಗ್ತದೆ.
ಹ್ಞೂ
ಆ ತಾಲೂಕಿನಿಂದ ಯಾರು ನಮ್ಮ ಪ್ರತಿನಿಧಿ ಅಥವಾ ನಾಯಕರು ಇರ್ತಾರೆ ಅವರು ಸಪೋರ್ಟ್ ಮಾಡ್ರೆ ನಾವು ಜಾಸ್ತಿ ಓಟ್ ತೊಗೊಳ್ಲಿಕ್ಕೆ ಸಾಧ್ಯದ. ಏಕಾಂಗಿಯಾಗಿ ಎಲ್ಲ ತಾಲೂಕಿಗೆ ಹೋಗಿ ಆ ಮತದಾರನ್ನೆಲ್ಲ ಭೇಟಿಯಾಗುವಂಥದ್ದು, ಅವ್ರ ಮನಸ್ಸೊಲಿಸುವಂಥದ್ದು ಸಮಯ ಭಾಳ ಕಡಿಮೆ ಇದೆ. ಹತ್ತೊಂಬತ್ತನೇ ತಾರೀಕು ಚುನಾವಣೆ ಇದೆ, ಹನ್ನೊಂದನೇ ತಾರೀಕು ನಾವು ನಾಮಿನೇಷನ್ ಲಾಸ್ಟ್ ಡೇ. ಇವತ್ತು ಇವತ್ತು ನಾವು ಮಾತಾಡ್ತಿದ್ವಿ ಅಂದರೆ ಕೇವಲ ನಮ್ಮ ಎದುರುಗಡೆ ಇರುವಂಥದ್ದು ಏಳು ದಿನ ಮಾತ್ರ. ಹದಿನೇ ಹತ್ತೊಂಬತ್ತನೇ ತಾರೀಕು ಚುನಾವಣೆ ನಡೀತದೆ, ಹದಿನೆಂಟನೇ ತಾರೀಕು ಚುನಾವಣೆ ನಿಲ್ಲಿಸಬೇಕು. ಇವತ್ತು ನಾವು ಹನ್ನೊಂದನೇ ತಾರೀಕು ಇದ್ದೀವಿ. ಹೀಗಾಗಿ ಏಳು ದಿನಗಳಲ್ಲಿ ನಾವು ಬಹುತೇಕ ಹದಿನೈದು ತಾಲೂಕು ಪ್ರವಾಸ ಮಾಡಿ ಸಾವಿರಾರು ಅರ್ಬನ್ ಸೊಸೈಟಿಗೆ ಸಂಬಂಧಪಟ್ಟಂಥ, ಡೈರಿ ಸೊಸೈಟಿ ಫಂಡ್ ಸಂಬಂಧಪಟ್ಟಂಥ, ಇಂಡಸ್ಟ್ರಿಯಲ್ ಸೊಸೈಟಿ ಫಂಡ್ ಸಂಬಂಧಪಟ್ಟಂಥ, ವೇವರ್ ಸೊಸೈಟಿ ಸಂಬಂಧಪಟ್ಟಂಥ ಆ ಮತದಾರರನ್ನು ಭೇಟಿ ಆಗಲಿಲ್ಲ ಅಂತಂದ್ರೆ ಬಹುಶಃ ಅದು ಚುನಾವಣೆಗೆ ಹಿನ್ನಡೆ ಆಗ್ಬೋದು ಅಂಥೇಳಿ ಉಳಿದಂಥ ನಾಯಕರು ಕೂಡ ಅವರವ್ರ ಚುನಾವಣೆಯೊಳಗೆ ಮಗ್ನಾಗಿದ್ದಾರೆ.
ಹ್ಞೂ
ಅವ್ರವ್ರ ತಾಲೂಕಿನಾಗ ಗೆದ್ದು ಬರೋದು ಅವ್ರಿಗೆ ಸವಾಲಿರುವಂಥ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡೋದು ಎಷ್ಟು ಸೂಕ್ತ ಅನ್ನುವಂಥದ್ದು ಒಂದು.
ಹ್ಞೂ
ಮತ್ತು ಆಲ್ರೆಡಿ ನಾನು ನಿಲ್ತೀನಿ ಅನ್ನುವಂಥ ಒಂದು ಹಿನ್ನೆಲೆಯಿಂದನೇ ನನಗೆ ಅವಕಾಶ ಸಿಗಬಾರ್ದು ಅಂತೇಳಿ ನಮ್ಮ ವಿರೋಧಿಗಳು ಆ ಡೆಲಿಗೇಷನ್ ಫಾರ್ಮನ್ನು ಈಗಾಗಲೇ ಸಂಗ್ರಹ ಮಾಡಿಕೊಂಡಿರುವಂಥದ್ದು, ಆ ಡೆಲಿಗೇಷನ್ ಫಾರ್ಮ್ ಸಂಗ್ರಹ ಮಾಡಲಿಕ್ಕೆ ದುಡ್ಡು ಹಂಚಿರುವಂಥದ್ದು ಕೂಡ ನಂಗೆ ನಮ್ಮ ಗಮನಕ್ಕಿತ್ತು.
ಹ್ಞೂ ಹ್ಞೂ
ಹೀಗಾಗಿ ಈ ಥರ ವ್ಯರ್ಥ ಪ್ರಯತ್ನ ಮಾಡೋದ್ರಾಗ ಅರ್ಥ ಇಲ್ಲ ಅಂತ ಕೂಡ ನಾನು ಸ್ಪರ್ಧೆಯಿಂದ ದೂರ ಉಳಿಯುವಂಥ ಸಂದರ್ಭ ಆಯಿತು.
ಸರ್, ಒಂದು ಎಲ್ಲೋ ಒಂದು ಏನೋ ಈ ಡಿ ಸಿ ಸಿ ಬ್ಯಾಂಕ್, ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಏನೈತಲ್ರಿ, ಫೆಡ್ರಲ್ ಬ್ಯಾಂಕ್ ಅಂತ ಏನು ಕರಿತೀರಿ, ರೈತರ ಜೀವನಾಡಿ ಬ್ಯಾಂಕ್ ಅಂತ ಕರಿತೀರಿ. ಈ ಬ್ಯಾಂಕಿನೊಳಗೆ ಅಹಿಂದ ಜನಕ್ಕೆ, ಅಹಿಂದ ವರ್ಗಕ್ಕೆ ಪ್ರಾತಿನಿಧ್ಯನ ಇಲ್ಲ ಅಂತ ಅನ್ನುವಂಥದ್ದು ಇಲ್ಲಿ ಹಿಂದೂ ಆಗಿಲ್ಲ, ಇಲ್ಲಿವರೆಗೂ ಮುಂದೂ ಆಗಲಿಲ್ಲ ಏನೋ ಅನ್ನುವಂಥದ್ದು ರೀ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಇದಕ್ಕೆ ಉತ್ತರ ನನಗಿಂತ ಬಾಲಚಂದ್ರ jarkiholi ಕೊಡೋ ಸೂಕ್ತ ಅಂತ ಅನಿಸ್ತದೆ.
ಹ್ಞೂ ಹಾಂ
ಯಾಕಂದ್ರೆ ಅವರು ಚುನಾವಣೆಗೆ ಮುಂಚೆನೇ ನಾ ಹನ್ನೆರಡು ಸೀಟ್ ಗೆದ್ದಿತೀನಿ, ಹದಿಮೂರು ಸೀಟ್ ಗೆದ್ದಿತೀನಿ ಅನ್ನುವಂಥ ಆಶ್ವಾಸನೆಯನ್ನು ಕೊಡ್ತಿದ್ರು.
ಹ್ಞೂ
ಅವಾಗ ಸಾಮಾಜಿಕ ನ್ಯಾಯ ಅವ್ರು ಪರಿಪಾಲನೆ ಮಾಡಬೇಕಾಗಿತ್ತಲ್ಲ, ಮಾಡಲಿಲ್ಲ. ಮತ್ತು ಅವ್ರ ಕುಟುಂಬದೊಳಗೆ ಇಬ್ಬರಿಗೆ ಅವಕಾಶ ಕೊಡ ಕೊಡೋಕೆ ಸಾಧ್ಯ ಆಗ್ತದೆ ಅಂತಾದ್ರೆ, ಉಳಿದಂಥ kuruba ಸಮಾಜಕ್ಕೆ, ಉಪ್ಪಾರ ಸಮಾಜಕ್ಕೆ, ಬೇರೆ ಬೇರೆ ಮರಾಠ ಸಮುದಾಯಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇತ್ತು.
ಹ್ಞೂ
ಯಾಕೆ ಕೊಡಲಿಲ್ಲ ಅನ್ನುವಂಥದ್ದು ನೀವು ಅವ್ರನ್ನ ಪ್ರಶ್ನೆ ಮಾಡಿದರೆ, ಈ ಟೀಮ್ ಲೀಡ್ ಮಾಡಿದಂಥವ್ರಿಗೆ ಪ್ರಶ್ನೆ ಮಾಡಿದರೆ ಹೆಚ್ಚು ಸೂಕ್ತ ಅಂತ ಅನ್ಸದ, ಅವ್ರು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ.
ಯಾಕಂದ್ರೆ ಮ್ಯಾಗಿನ ಮ್ಯಾಗ ಅವ್ರು ಹೇಳ್ತಿರ್ತಾರಲ್ಲ, ನಾವು ಅಹಿಂದ ವರ್ಗದಿಂದ ರಿಪ್ರೆಸೆಂಟ್ ಮಾಡ್ತೀವಿ ಅಂತ ಅವ್ರು ಅವರು ಘೋಷಣೆ ಮಾಡ್ಕೊಂಡು ಅವರು ಕೊಂಡಿರುವಂಥದ್ದು. ಮತ್ತು ಅವ್ರಿಗೆ ಯಾರೂ ಇಲ್ಲಲ್ಲ ಅಂತ ಪ್ರಶ್ನೆ ನಾವು.
ಅಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿಲ್ಲ, ಒಂದು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡಿ ಅದೇ ವಿಷಯದ ಮೇಲೇ ಅಧಿಕಾರಕ್ಕೆ ಬಂದಿರುವಂಥ ಜನ ಇವತ್ತು ಈ ಚುನಾವಣೆಯ ನೇತೃತ್ವ ವಹಿಸಿದಾಗ ಆ ಅಹಿಂದ ವರ್ಗದ kuruba ಸಮುದಾಯ ಇರ್ಬೋದು, ಉಪ್ಪಾರ ಸಮುದಾಯ ಇರ್ಬೋದು, ಮರಾಠ ಸಮುದಾಯ ಇರ್ಬೋದು, ಯಾರು ಬಹುಸಂಖ್ಯಾತರದಾರ ಅವ್ರಿಗೂ ಕೂಡ ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ದೊಡ್ಡ ದೊಡ್ಡ ಸಮಾಜಕ್ಕೆ. ನಾನು ಎಲ್ಲ ಸಮಾಜಕ್ಕೂ ಸಿಗ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ಕೋಆಪ್ರೇಟಿವ್ ಹೆಂಗದ ಅಂತಂದ್ರೆ ನಮ್ಮ ಅರ್ಬನ್ ಸೊಸೈಟಿಗಳಿಗೆಲ್ಲ ಸರ್ಕಾರ ರಿಸರ್ವೇಷನ್ ಮಾಡ್ಯದ. ಎರಡು ಟು ಎ ಕೊಡಬೇಕಂತದ, ಈ ಒಂದು ಎಸ್ ಸಿ ಕೊಡಬೇಕು, ಒಂದು ಎಸ್ ಟಿ ಕೊಡಬೇಕು, ಎರಡು ಮಹಿಳೆ ಕೊಡಬೇಕು, ಈ ಥರ ಆರು ಸೀಟುಗಳನ್ನು ರಿಸರ್ವ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಆದರೆ ಡಿ ಸಿ ಸಿ ಬ್ಯಾಂಕ್ನಾಗ ರಿಸರ್ವೇಷನ್ ಪದ್ಧತಿ ಇಲ್ಲ.
ಹ್ಞೂ
ಹೀಗಾಗಿ ಅವ್ರು ಏನು ಮಾಡಬೇಕಾಗಿತ್ತಂದ್ರೆ ಬೇರೆ ಬೇರೆ ಅವಕಾಶಗಳು ಸಿಕ್ಕಾಗ ಅಂಥವ್ರನ್ನ ಅಲ್ಲಿ ಮುಂದೆ ತರ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿತ್ತು. ಅಲ್ಲಿ ಅವಕಾಶ ಸಿಕ್ಕಿಲ್ಲ. ಉದಾಹರಣೆ, ನಮ್ಮ ಅರಭಾವಿ ಕ್ಷೇತ್ರದೊಳಗೆ ಹದಿನೈದು ಜನ ನಮ್ಮ ಲಿಂಗಾಯತ ಸದಸ್ಯರು ಡೆಲಿಗೇಷನ್ ಫಾರ್ಮ್ ತೊಗೊಂಡ್ರೆ, ಹದಿಮೂರು ಜನ kuruba ಸಮಾಜದವ್ರು ತೊಗೊಂಡಾರ, ಹನ್ನೊಂದು ಜನ ರೆಡ್ಡಿ ಸಮುದಾಯದವ್ರು ತೊಗೊಂಡಾರ, ಎಂಟು ಜನ ಉಪ್ಪಾರ ಸಮುದಾಯದವರು ತೊಗೊಂಡಾರ.
ಹಾಂ ಹಾಂ
ಉಳಿದಂತೆ ಜೈನ ಮತ್ತು ಸಣ್ಣ ಸಣ್ಣ ಸಮಾಜದವರು ಕೂಡ ತೊಗೊಂಡಿದ್ದಾರೆ. ಅದರ ಸಮಾಜಕ್ಕೆ ನ್ಯಾಯದ ಬಗ್ಗೆ ಮಾತನಾಡ್ತಕ್ಕಂಥವ್ರ ನೇತೃತ್ವ ಇದ್ದಂಥ ಸಂದರ್ಭದಲ್ಲಿ ಅವರು ಕೊಡಲಿಲ್ಲ ಅಂತಂದ್ರೆ ಅವರು ಅದಕ್ಕೆ ಉತ್ತರ ಕೊಡಬೇಕಾದಂಥ ಜವಾಬ್ದಾರಿ ಇದೆ. ಅವ್ರನ್ನ ತಾವು ಕೇಳಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಒಳ್ಳೆ ಸರ್. ಈಗ ನೀವು ಪ್ರಶ್ನೆ ಮಾಡೋರು ಡಿ ಸಿ ಸಿ ಬ್ಯಾಂಕ್ನಾಗ ಇಲ್ಲಂದ್ರೆ ಅಲ್ಲೇನು ನಡೀತಾ ಇರತಕ್ಕಂಥ ದಿನನಿತ್ಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ಬೆಳಕು ಚೆಲ್ಲೋದು ಹೆಂಗೆ?
ಒಂದು ಪ್ರಶ್ನೆ ಮಾಡೋರು ಒಳಗೆ ಹೋಗಬೇಕು, ಇದು ಭಾಳ ಒಳ್ಳೆಯ ಅಂಶ. ಆದರೆ ಒಳಗೆ ಹೋಗುವಂಥ ವಾತಾವರಣ ನಿರ್ಮಾಣ ಆಗಲಿಲ್ಲ ಅಂದ್ರೆ ಜನ ಆ ವಾತಾವರಣ ನಿರ್ಮಾಣ ಮಾಡಬೇಕಾಗ್ತದೆ.
ಹ್ಞೂ
ಅದು ಆಗಲಿಲ್ಲ ಈ ಈ ಬಾರಿ. ಮತದಾರರು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ, ಅದಾಗಲಿಲ್ಲ. ಮತ್ತು ಒಳಗೆ ಯಾರು ಹೋಗ್ತಾರ ಅವ್ರು ಅದ್ರ ಬಗ್ಗೆ ಪ್ರಶ್ನೆ ಮಾಡೋಕೆ ಒತ್ತಾಯ ಮಾಡ್ಬೇಕು. ತಾವು ತಾವು ಯಾರ್ಯಾರನ್ನ ಆರಿಸಿ ಕಳಿಸಿದಿರಿ ಅವರಿಗೆ ಒತ್ತಾಯ ಮಾಡಿ ಈ ವ್ಯವಸ್ಥೆ ಸರಿ ಹೋಗುವಂಥ ದೃಷ್ಟಿಯೊಳಗೆ ನೋಡಬೇಕು ಒಂದು. ಎರಡನೇದು, ಪ್ರತಿ ವರ್ಷ ಜನರಲ್ ಬಾಡಿ ಮೀಟಿಂಗ್ ಆಗ್ತದೆ.
ಹ್ಞೂ
ಅದಕ್ಕಿಂತ ಮುಂಚೆನೇ ನಿಮ್ಗೆ ಅಡಿಟ್ ಕಾಪಿಗಳನ್ನು ಕೊಡ್ತಾರೆ. ಕೊಟ್ಟಂಥ ಸಂದರ್ಭದಲ್ಲಿ ನೀವು ಹಿಂದಿನ ಅಡಿಟ್ ರಿಪೋರ್ಟನ್ನು ಇವತ್ತಿನ ಅಡಿಟ್ ರಿಪೋರ್ಟನ್ನು ಓದಬೇಕಾಗ್ತದೆ. ಮದ್ದ ಯಾರು ಸದಸ್ಯ ಸನ್ ಕೂಡ ಯಾವುದೇ ಸಂಘ ಸಂಸ್ಥೆಯವರು ಇರ್ಬೋದು, ಸದಸ್ಯರಿರ್ಬೋದು, ಅವರೆಲ್ಲರೂ ಆ ಅಡಿಟ್ ರಿಪೋರ್ಟನ್ನು ಓದೋದ್ರ ಮುಖಾಂತರ ನಮ್ಮ ಆರ್ಥಿಕ ಬದಲಾವಣೆಗಳು ಏನಾಗಿದಾವೆ, ಲಾಭ ಜಾಸ್ತಿ ಆಗಿದಾನೋ ಲಾಭ ಕಡಿಮೆ ಆಗಿದಾನೋ, ಸಿಬ್ಬಂದಿ ಮೊದಲಿನಕ್ಕಿಂತ ಈಗ ಎಷ್ಟು ಜಾಸ್ತಿ ಆಗಿದೆ, ಖರ್ಚು ಎಷ್ಟು ಜಾಸ್ತಿ ಆಗಿದೆ, ಶಾಖೆಗಳು ಎಷ್ಟಾಗಿದಾವೆ, ಈ ಥರದ ಎಲ್ಲ ಸಂಗತಿಗಳನ್ನು ನೋಡಿ ಮತ್ತು ಏನಾದರೂ ಕಟಬಾಕಿ ಆಗಿದಾವೆ ಒಂದು ಸಂಸ್ಥೆಗಳು, ಏನೇನು ಬದಲಾವಣೆ ಆಗೈತೆ ಅನ್ನುವಂಥದ್ದು ಒಂದು ಸಲ ನೋಡಿ ಆ ಜನರಲ್ ಬಾಡಿಯೊಳಗೆ ಹೋಗಿ ಕುಂತು ಪ್ರಶ್ನೆ ಮಾಡೋದ್ರ ಮುಖಾಂತರ ಆಡಳಿತ ಮಂಡಳಿನ ಎಚ್ಚರ ಮಾಡತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ನಾನು ಹೊರಗಿದ್ದರೂ ಕೂಡ ಒಂದು ಕಾವಲು ನಾಯಿಯ ರೀತಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಆಗ್ತಕ್ಕಂಥ ಎಲ್ಲ ವ್ಯವಹಾರಗಳನ್ನು ನಾವು ಜನರೆದುರಿಗೆ ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅಲ್ಲಿ ಅವ್ಯವಹಾರ ನಡೀಲಿಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥದ್ದು ಕೂಡ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಒಳ್ಳೆಯ ಸರ್, ಹ್ಞೂ ಒಳ್ಳೆಯ ಸರ್. ಇಲ್ಲಿವರೆಗೆ ನಮ್ಮ ವಾಹಿನಿಯೊಂದಿಗೆ ಮಾತನಾಡೋದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.